ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಚಿತ್ತರಗೀಶ ಭವಭಯನಾಶ. ನಮ್ಮ ಇಳಕಲ್ ಹಾಗೂ ಸುತ್ತಮುತ್ತಲಿನ ಜಿಲ್ಲೆಗಳಲ್ಲಿ ಹಾಗೂ ನಾಡಿನಲ್ಲಿಯೇ ಪ್ರಸಿದ್ಧವಾದಂತಹ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಸಂಸ್ಥಾನ ಮಠ ಇಳಕಲ್ದ ಮಹಾರಥೋತ್ಸವ ಹಾಗೂ ಅಡ್ಡಪಲಕ್ಕಿ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜರುಗ್ತಾ ಇದ್ದು, ನಾನು ಮುತ್ತಣ್ಣ ಎಸ್ ಬೀಳಗಿ ಶಿಕ್ಷಕರು ಇಳಕಲ್ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ ಹದಿನೆಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಸಾಯಂಕಾಲ ಜರುಗುತ್ತಿರುವಂತಹ ಚಿತ್ತರಗಿ ಶ್ರೀ ವಿಜಯ ಮಹಂತ ಶಿವಯೋಗಿಗಳವರ ಮಹಾರಥೋತ್ಸವ ಕಾರ್ಯಕ್ರಮವನ್ನು ಹಾಗೂ ಇಡೀ ನಾಡಿನಲ್ಲಿಯೇ ದಾಖಲೆಯನ್ನು ಮಾಡಿದಂತಹ ಇಳಕಲ್ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರ ಅಡ್ಡಪಲಕ್ಕಿ ಮಹೋತ್ಸವ ಕೂಡ ಮಂಗಳವಾರದಂದು, ಅಂದರೆ ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಎರಡು ಗಂಟೆಗೆ ಆರಂಭವಾಗಲಿದ್ದು, ಅದು ಆ ಅಡ್ಡಪಲಕ್ಕಿ ಮಹೋತ್ಸವ ಆ ಅಡ್ಡಪಲಕ್ಕಿ ಮಠಕ್ಕೆ ಆಗಮಿಸುವ ಸಮಯ ಬುಧವಾರ ಸಾಯಂಕಾಲ ಆಗೋದ್ರಿಂದ ಸೋಮವಾರ, ಮಂಗಳವಾರ, ಬುಧವಾರ ಈ ಮೂರು ದಿವಸಗಳ ಕಾಲ ಜರುಗುತ್ತಿರುವಂತಹ ಈ ವಿಜೃಂಭಣೆಯ ಈ ನಮ್ಮ ಅಜ್ಜನ ಜಾತ್ರೆಯನ್ನ ತಾವೆಲ್ಲರೂ ಕಣ್ತುಂಬ ನೋಡಲು ಹಾಗೂ ವಿಶೇಷವಾಗಿ ಜಾತ್ರೆಗೆ ಬರಲು ಆಗದ ಹಿರಿಯರಿಗೆ, ವಯಸ್ಸಿನವರಿಗೆ ಹಾಗೂ ಅಲ್ಲಿಗೆ ಬರಲಾಗದಂತಹ ಮಹಿಳೆಯರಿಗೆ ತಮಗೆಲ್ಲರಿಗೂ ಆ ಜಾತ್ರೆಯನ್ನ ಕಣ್ತುಂಬ ನೋಡಲೆಂದು ವಿಶೇಷವಾಗಿ ಈ ವರ್ಷ ನಮ್ಮ ಇಳಕಲ್ಲಿನ S P S YouTube channel ಅನ್ನ ಮಾಡಿ ಆ ಒಂದು ಮೂರು ದಿವಸಗಳ ನಡೆಯುವಂತಹ ಈ ಶರಣ ಸಂಸ್ಕೃತಿ ಉತ್ಸವವನ್ನ ನೇರ ಪ್ರಸಾರವನ್ನ ಆ ಯೂಟ್ಯೂಬ್ ಚಾನೆಲ್ ಅಲ್ಲಿ ಮಾಡ್ತಾ ಇದ್ದು, S P S YouTube channel ಅನ್ನ ತಾವು ತಮ್ಮ ಮೊಬೈಲ್ನಲ್ಲಿ ವೀಕ್ಷಿಸಿ ಆ ಶರಣ ಸಂಸ್ಕೃತಿ ಮಹೋತ್ಸವವನ್ನು ವೀಕ್ಷಿಸಿ ತಾವು ಮನೆಯಲ್ಲಿಯೇ ಕುಳಿತು ಆ ಒಂದು ಪುನೀತಿ ಶ್ರೀ ಶ್ರೀ ವಿಜಯ ಮಹಾಂತೇಶ್ವರನ ಒಂದು ಕೃಪೆಗೆ ತಾವು ಪಾತ್ರರಾಗಬೇಕು, ಪುನೀತರಾಗಬೇಕಂತ ಹೇಳ್ತಾ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಎಲ್ಲರಿಗೂ ನಮಸ್ಕಾರಗಳು, ಶರಣ ಶರಣಾರ್ಥಿಗಳು.